ಬೆಂಗಳೂರಿನಲ್ಲಿ ಕಲ್ಯಾಣ್ ಜ್ಯುವೆಲ್ಲರ್ಸ್ನ ಹೊಚ್ಚ ಹೊಸ ಶೋರೂಮ್ ಉದ್ಘಾಟಿಸಿದ ಬಾಲಿವುಡ್ ಸ್ಟಾರ್ ನಟ ಅಜಯ್ ದೇವಗನ್. ಭಾರತದ ಅತಿದೊಡ್ಡ ಮತ್ತು ವಿಶ್ವಾಸಾರ್ಹ ಆಭರಣ ಬ್ರ್ಯಾಂಡ್ಗಳಲ್ಲಿ ಒಂದಾಗಿರುವ ಕಲ್ಯಾಣ್ ಜ್ಯುವೆಲ್ಲರ್ಸ್ ಇಂದು ಬೆಂಗಳೂರಿನ ವೈಟ್ಫೀಲ್ಡ್ನಲ್ಲಿ ತನ್ನ ಹೊಚ್ಚ ಹೊಸ ಶೋರೂಮ್ ಅನ್ನು ಉದ್ಘಾಟಿಸಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದ ಅಭಿಮಾನಿಗಳ ಸಮ್ಮುಖದಲ್ಲಿ ಬಾಲಿವುಡ್ ಸ್ಟಾರ್ ನಟ ಅಜಯ್ ದೇವಗನ್ ಅವರು ಈ ಮಳಿಗೆಯನ್ನು ಉದ್ಘಾಟಿಸಿದರು. ಈ ಹೊಸ ಮಳಿಗೆಯಲ್ಲಿ ಕಲ್ಯಾಣ್ ಜ್ಯುವೆಲ್ಲರ್ಸ್ನ ವಿವಿಧ ಸಂಗ್ರಹಗಳ ಆಯ್ದ ವಿನ್ಯಾಸಗಳ ವಿಶಾಲ ಶ್ರೇಣಿಯನ್ನು ಪ್ರದರ್ಶಿಸುತ್ತದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯ ಅಭಿಮಾನಿಗಳು ಉಲ್ಲಾಸಿತರಾಗಿ ಭಾಗವಹಿಸಿದ್ದರು. ಅಭಿಮಾನಿಗಳು ಮತ್ತು ಗ್ರಾಹಕರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೂಪರ್ ಸ್ಟಾರ್ ಅಜಯ್ ದೇವಗನ್ ಅವರನ್ನು ನೋಡುವ ಕುತೂಹಲ ವ್ಯಕ್ತಪಡಿಸಿದರು. ಈ ಶೋರೂಮ್ ಉದ್ಘಾಟನೆಯ ಸಂಭ್ರಮ ಮತ್ತು ನಿರೀಕ್ಷೆಯನ್ನು ಪ್ರತಿಬಿಂಬಿಸುವಂತೆ ವಾತಾವರಣ ಪೂರ್ತಿ ಉತ್ಸಾಹ ತುಂಬಿತ್ತು. ಮಳಿಗೆ ಉದ್ಘಾಟಿಸಿ ನೆರೆದಿದ್ದ ಜನಸಮೂಹವನ್ನು ಉದ್ದೇಶಿಸಿ ಮಾತನಾಡಿದ ಬಾಲಿವುಡ್ ಸ್ಟಾರ್ ನಟ, ನಿರ್ದೇಶಕ ಅಜಯ್ ದೇವಗನ್ ಅವರು, ಕಲ್ಯಾಣ್ ಜ್ಯುವೆಲ್ಲರ್ಸ್ನ ಹೊಸ ಶೋರೂಮ್ ಉದ್ಘಾಟನೆಗೆ ಇಲ್ಲಿ ಬಂದಿರುವುದು ನನಗೆ ಅತೀವ ಸಂತೋಷ ತಂದಿದೆ. ವಿಶ್ವಾಸ, ಪಾರದರ್ಶಕತೆ ಮತ್ತು ಗ್ರಾಹಕ ಪ್ರಧಾನ ತತ್ವಗಳನ್ನು ಪಾಲಿಸುವ ಕಲ್ಯಾಣ್ ಜ್ಯುವೆಲ್ಲರ್ಸ್ನಂತಹ ಬ್ರ್ಯಾಂಡ್ನ ಪ್ರತಿನಿಧಿಯಾಗಿ ಹೊಸ ಮಳಿಗೆ ಉದ್ಘಾಟಿಸಿರುವುದು ಗೌರವದ ಸಂಗತಿಯಾಗಿದೆ. ಗ್ರಾಹಕರು ಈ ಕಲ್ಯಾಣ್ ಜ್ಯುವೆಲ್ಲರ್ಸ್ ಮಳಿಗೆಯನ್ನು ಸಂತೋಷದಿಂದ ಸ್ವಾಗತಿಸುತ್ತಾರೆ ಮತ್ತು ಕಂಪನಿಯು ನೀಡುವ ಅತ್ಯುತ್ತಮ ಸೇವೆ ಹಾಗೂ ವೈವಿಧ್ಯಮಯ ಆಭರಣ ಸಂಗ್ರಹಗಳನ್ನು ಅತ್ಯುತ್ತಮ ಶಾಪಿಂಗ್ ಅನುಭವದೊಂದಿಗೆ ಆನಂದಿಸುತ್ತಾರೆ ಎಂಬ ವಿಶ್ವಾಸ ನನಗಿದೆ ಎಂದು ಹೇಳಿದರು. ಈ ಶೋರೂಂನಲ್ಲಿ ಕಲ್ಯಾಣ್ನ ಜನಪ್ರಿಯ ಹೋಮ್ ಬ್ರ್ಯಾಂಡ್ಗಳಾದ ಮಹೂರತ್ ಮದುವೆಯ ಆಭರಣ ಸಂಗ್ರಹ, ಮುದ್ರಾ ಕೈಯಿಂದ ಕೆತ್ತಿದ ಪುರಾತನ ಆಭರಣ, ನಿಮಾಹ್ ಟೆಂಪಲ್ ಜ್ಯುವೆಲರಿ, ಗ್ಲೋ ಡ್ಯಾನ್ಸಿಂಗ್ ಡೈಮಂಡ್ಗಳು, ಜಿಯಾಹ್ ಸಾಲಿಟೇರ್ನಂತಹ ವಜ್ರ ಆಭರಣ, ಅಸೋಕಿ ಅನ್ಕಟ್ ಡೈಮಂಡ್, ಅಪೂರ್ವ ವಿಶೇಷ ಸಂದರ್ಭಗಳಿಗೆ ವಜ್ರಾಭರಣ, ಅಂತರ ಮದುವೆಯ ವಜ್ರಾಭರಣ, ಹೀರಾ ದೈನಂದಿನ ಬಳಕೆಯ ವಜ್ರಾಭರಣ, ರಂಗ್ ಅಮೂಲ್ಯ ಕಲ್ಲಿನ ಆಭರಣ ಮತ್ತು ಇತ್ತೀಚೆಗೆ ಬಿಡುಗಡೆಯಾದ ಲೀಲಾ ಬಣ್ಣದ ಕಲ್ಲುಗಳು ಮತ್ತು ವಜ್ರ ಆಭರಣ ಸಂಗ್ರಹಗಳನ್ನು ಒದಗಿಸಲಾಗುತ್ತದೆ.
I don't want to spoil it, but uh, मैं बैंगलोर बहुत सालों के बाद आया हूँ and I've had some very great time here. I just go inside and come back and then I'll talk to him.
Fabulous. I used to be here a lot of times, but it's, and uh, I'm coming after a long time. But whenever I've come here, I've had a great time. I would love to come back here soon. Thanks.